ಇಲ್ಲಿ ಹೊಡ್ದಾಬಿಡ್ತೀನಿ ಲಕ್ಕಂಗರಿ.
ಹಾಂ ಹಾಂ ನೋಡ್ರಪ್ಪ, ನೋಡಿದ್ರ ಇನ್ನೋಸೆಂಟು ನೀನು ಇಡ್ತಿ ಇನ್ನೋಸೆಂಟು ಅಂತ ಅದೇನೋ ಲಟ್ಕೆಲೆ ಹೊಡೆದು ಬಿಡ್ತೀನಿ ಅಂತಾಳೆ. ಯಾವ ಇನ್ನೋಸೆಂಟ್ ಇವಳು? ಹಾಯ್, sakkarenadukempa YouTube channel ಸ್ವಾಗತ. ಐ ಚಪಾತಿ ಮಾಡ್ತಾಳೆ ಬನ್ನಿ. ಏನು ದಬಾಕ್ತದಳು ಚಪಾತಿ, ಹೆಂಗೆ ದಬಾಕ್ತದಳು ಚಪಾತಿ ಬಗ್ಗೆ ಇವತ್ತು ಪೂರ್ತಿ ಕೇಳಮ್ಮ. ಅವಳು ಯಾರ್ಲೇ, ಏನು ದಬಾಕ್ತದೆ ಚಪಾತಿ?
ಚಪಾತಿ.
ತಲೆ ಪಲೆ ಏನು ಕೆರ್ಕಬೇಡ.
ಅಯ್ಯ ನೀವು
ಇದ್ರೊಳಿಕೆ ಇದ್ರೊಳಿಕೆ ಅದೇನೋ ಚಪಾತಿ ಒಳಿಕೆಲ್ಲ ಉದ್ರಬಿಟ್ಟವು. ಅದ್ಮೇಕೆ ಚೆನ್ನಾಗಿ ನಾನು ಸುಣ್ಣ ಬಣ್ಣ ಹೊಡಿತೀನಿ ಎಡಿಟಿಂಗಲ್ಲಿ ಕಲೆ, ನಿನ್ನ ಪಾಡಗ್ ನೀನು ಮಾಡು.
ತಲೆಯಲ್ಲೊಂದು ಬಾಚಿಯಾ?
ಹ್ಞೂ, ತಲೆಯೆಲ್ಲ ಬಾಚ್ತೀನಿ ಕಣ.
ಹ್ಮ್
ಅಯ್ಯೋ, ಎಡಿಟಿಂಗಲ್ಲಿ ಅವೆಲ್ಲ ಮಾಡ್ಕೊಬೋದು ಕಣ, ತಲೆಯೆಲ್ಲ ಬಾಚ್ಬೋದು.
ಹ್ಮ್ ಒಂದು ಹತ್ತು ಒಂದು ಹನ್ನೆರಡು.
ಎಷ್ಟು ಚಪಾತಿ ಆಗ್ತದೆ? ಕೆಲವೊಂದು ಚಪಾತಿ ಹಿಟ್ಟು ತಗೊಬತ್ತೀವಲ್ಲ ನಾವು ಅಂಗಡಿಗಳಲ್ಲಿ, ಅದು ಬಂದು ಮೈದಾನು ಮಿಕ್ಸ್ ಆಗಿರುತ್ತಂತೆ. ಕೆಲವೊಂದು ಪಥ್ಯ ಇರಬೇಕಾದ್ರೆ ಮೈದಾ ಮಿಕ್ಸ್ ಆಗಿರುವಂಗಿಲ್ಲ.
ಇಡೀ ಒಲೆ ಮೇಲೆ ಹತ್ತುತ್ತದೆ.
ಕೇಳಿ ಕೇಳಿಯಪ್ಪ, ಮೈದಾ ಮಿಕ್ಸ್ ಆಗಿರೋ ಥರ ಇಲ್ಲ. ಅದಕ್ಕೋಸ್ಕರ ಮೈದಾ ಮಿಕ್ಸ್ ಆಗಿಲ್ಲದೆ ಇರುವಂಥ ಹಿಟ್ಟಲ್ಲೇ ಚಪಾತಿ ಮಾಡಬೇಕು ಅಂತಂದರೆ, ಪ್ಯೂರ್ ಚಪಾತಿ ಮಾಡಬೇಕು ಅಂತಂದರೆ ಗೋಧಿನೇ ತಗೊಬಿಡ್ಬೇಕು ನಾವು. ಗೋಧಿನ ತಗೊಬಿಟ್ಟು ಮಿಲ್ಲಲ್ಲಿ ನಾವೇ ಪುಡಿ ಮಾಡಿಸ್ಕೊಬರ್ಬೇಕು, ಹಸಿಟ್ಟು ಮಾಡಿಸ್ಕೊಬಂದ್ಬಿಟ್ಟು ಚಪಾತಿ ಮಾಡಬೇಕು. ಇಲ್ಲ ಅಂತಂದರೆ ಅದು ನಾವೇನು ತಗೊಬರ್ತೀವೋ ಹೋಟ್ಲ ಇದರಿಂದ ಅಂಗಡಿಗಳಿಂದ ಅದು ಮೈದಾ ಮಿಕ್ಸ್ ಆಗಿರ್ತದೆ. ಇದು ಪ್ಯೂರ್ ಪ್ಯೂರ್ ಚಪಾತಿ ಅಂದರೆ ಸಿಕ್ಕಾಪಟ್ಟೆ ಈಟೆ ಇರ್ತದೆ. ಆಮೇಲೆ ಒಂದು ಸ್ವಲ್ಪ ತಿಂದರೆ ಈ ಚಪಾತಿ ತಿಂದರೆ ಒಂಥರ ಗ್ಯಾಸ್ಟ್ರಿಕ್ ಥರ ಚುಚ್ಚು ಚುಚ್ಚೋದು ಚುಚ್ಚು ಚುಚ್ಚೋದು ಹಿಂಗೆಲ್ಲ ಆಯ್ತವೆ. ಅದೇನೋ ಕಾಣೆಯಪ್ಪ, ಎಲ್ಲಿಂದ ಎಲ್ಲಿ ಗಂಟಾರ ಹೋಗು, ಎಲ್ಲಿಂದ ಎಲ್ಲಿ ಗಂಟಾರ ಹೋಗು, ಬರೀ ಗ್ಯಾಸ್ಟ್ರಿಕ್ಕು ಗ್ಯಾಸ್ಟ್ರಿಕ್ಕು ಗ್ಯಾಸ್ಟ್ರಿಕ್ಕು. ನಿನ್ನೆ ದಿನ ಒತ್ತಾರೆ ಹೋದನು ನಾಲ್ಕು ಗಂಟೆ ಐದು ಗಂಟೆ ಆಯಿತು, ಬರೀ ಬ್ಲಡ್ಡು. ಎರಡು ಸಲ ಊಟ ಮುಂಚೆ ಎರಡು ಸಲ ಚುಚ್ಚಿದ್ರು ತಗಂದ್ರು. ಈ ವರ್ಷ ಸ್ಟಾರ್ಟ್ ಆದಮೇಲೆ ಒಂದು ಹತ್ತು ಸಲ ಏನೋ ಚುಚ್ಚಿಸ್ಕೊಂಡು ರಕ್ತ ಕೊಟ್ಟಿರೋದು. ಆಮೇಲೆ ನನಗೊಂದು ಅಬ್ಸರ್ವ್ ಆದದ್ದು ಅಲ್ಲಿ ಆಸ್ಪತ್ರೆಗಳಲ್ಲಿ ಈ ರಕ್ತನ ದಾನ ಮಾಡೋತ್ತಾರಲ್ಲ, ಅದಕ್ಕಿಂತ ಹೆಚ್ಚಾಗಿ ಜನ ನಮಗೆ ಬ್ಲಡ್ ಪರೀಕ್ಷೆ ಮಾಡೋರೇ ಜಾಸ್ತಿ. ರಕ್ತ ದಿನ ರಕ್ತ ಕೊಡೋರು. ಒಸಿ ರಕ್ತನ ಒಸಿ ರಕ್ತನ ಕೊಡೋಕ್ಕೆ ಅಲ್ಲಿ ಬಂದಿದ್ದು ಕ್ಯೂ ಇದ್ರು ಇದ್ರು ಜನ. ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಕಟ್ಸ್ಕೊಂಡ್ರು. ಸಾವಿರದ ನಾನ್ನೂರ ಐವತ್ತು ಆ ಟೆಸ್ಟ್, ಅಷ್ಟು ಟೆಸ್ಟ್ ಮಾಡೋಕ್ಕೆ. ಆಮೇಲೆ ಬೇರೆ ಕಡೆ ಹೋಗಿರೋದು ಏನೋ ಜಾಸ್ತಿ ಆಯ್ತದೆ ಅಂತ ಅಂತೀರು. ಅದು ಅಲ್ಲದೆ with B P L card, ration card add ಮಾಡಿ ಅಷ್ಟು ದುಡ್ಡು ತಗೊಂಡದ್ದು. ಆದರೂ ಜನ ಒಬ್ಬೊಬ್ಬರೇ ಒಂದೊಂದು ಥರ ಕಾಯಿಲೆ, ಒಬ್ಬೊಬ್ಬರೇ ಒಂದೊಂದು ಥರ ಕಾಯಿಲೆ ಅನ್ಕೊಂಡು ನಲ್ವತ್ತು ತುಂಬಿದ ಮೇಲೆ ಏನೋ ಮೂವತ್ತೈದು ನಲ್ವತ್ತರೊಳಗೆ ಆಟ, ಮೂವತ್ತೈದು ಅದಾದಮೇಲೆ ಯಾಕೆಂತಂದರೆ ತಿನ್ನುವಂಥ ಫುಡ್ಡಲ್ಲಿ ಶಕ್ತಿ ಅಂಶಗಳು ಇಲ್ಲ ಅಂತ ಅಂದಾಗ ಸಿಕ್ಕಾಪಟ್ಟೆ ಆ ಕಾಯಿಲೆ ಈ ಕಾಯಿಲೆ ಅಂತ ಯಾವ್ಯಾವ್ದೋ ಬರ್ತಾ ಇರ್ತವೆ. ಇರಲಿ, ಅದೆಲ್ಲ ಸೈಡ್ಗಿರಲಿ. ಆಮೇಲೆ ಇದು ಎಷ್ಟು ಚಪಾತಿಲ್ಲ, ಏನು ಗೊಜ್ಜು ಮಾ ಗೊಜ್ಜೇನು ಮಾಡ್ತದಿಲ್ಲ ಇದಕ್ಕೆ?
ತರಕಾರಿ ಸಾಂಬಾರು ಅದೇ ಈ ನೆನ್ನೆ ಸಂಜೆ ಮಾಡಿದ್ದದ್ದು
ಯಾವತ್ತಿಂದ ಹೇಳು? ಬರೀ ಸುಳ್ಳು ಆಲಿಯ, ಇದು ಎರಡು ದಿನ ಆಗದೆ. ನಾನೇ ಮೊನ್ನೆ ತಿಂದೀನಿ, ಮೊನ್ನೆ ತಿಂದಿವಿ ತಾನೆ.
ರೀ. ಮೊನ್ನೆ ಸಂಜೆ ನಿನ್ನೆ ಸಂಜೆ ತಿಂದಿದ್ದೀವಿ.
ಮೊನ್ ಹಾಂ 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 ಲೆಕ್ಕ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ. ಮೊನ್ನೆ ಸಂಜೆ ಮೊನ್ನೆ ಮೊನ್ ಹಿಂಗೆ ಎಂಥ ತರವರಿ ಎಂಥ ತರವರಿ ಅಡುಗೆ ಮಾಡಿ ಇಕ್ತಾವಳೆ ಅಂತ ಲೆಕ್ಕ ಕೇಳಿಸ್ಕೊಬಿಡಿ ಹಂಗೆಯ.
ಇನ್ನು ನೆನ್ನೆ ಬೆಳಗ್ಗೆ ನೀನಿರ್ಲಿಲ್ಲ, ನಾವು ಉಪ್ಪಿಟ್ಟು ಮಾಡ್ಕೊಂಡಿದ್ದೋ ತಿನ್ಲಿಲ್ಲ. ಹಾ, ಈಗ ಒಂದ್ ಟೈಮ್ಗೆ ಅಪ್ಪನೂ ಇಲ್ಲ, ಬರೀ ನಾವೇ ಅಲ್ವಾ?
ಹಾಂ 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 ಮೊನ್ನೆ ತಿನ್ಕೊಂಡೋಗೇನಿ, ನಿನ್ನೆ ರಾತ್ರಿನೂ ಅದನ್ನೇ ಬಿಟ್ಲು.
ಅದ್ಕ ನಿಮ್ಮಂಗ್
ಆಮ್ಯಾಕೆ ಈಗ ಈ ಚಪಾತಿಗೆ ಎಂದೇ ಮಾಡಿದಿ ಅಂತಂದ್ರೆ ತಿರ್ಗಾ ಅದ್ದಿ ಅಂತೆ, ಮೊನ್ನೆದೇ ಅಂತೆ.
ಚಟ್ನಿ ಆಡ್ಸನ?
ಇಷ್ಟು ಕೇರ್ಫುಲ್ಲಾಗಿ ನನ್ನ ನೋಡ್ಕೊತಾಳೆ. ನೀವು ಕಾಮೆಂಟಲ್ಲಿ ಕಾಮೆಂಟಲ್ಲೆಲ್ಲ ಕೇಳ್ತಾ ಇದೀರಾ, ವೀಕ್ ಆಗಿ ಹೋಗಿದ್ದಾರೆ, ಆರೋಗ್ಯ ನೋಡ್ಕೊಳ್ಳಿ ಆರೋಗ್ಯ ನೋಡ್ಕೊಳ್ಳಿ ಅಂತ.
ಚಟ್ನಿ ತಿಂದಿಯಾ?
ಎಷ್ಟು ಸಖತ್ತಾಗಿ ನೋಡ್ಕೊತಾಳೆ ನನ್ನ ಆರೋಗ್ಯವ ಅಂತಂದ್ರೆ ಕೇಳಿಸ್ಕೊಂಡಿರ್ಬೋದು ನೀವೇ ಈ ಮಾತಲ್ಲಿ, ಈಗಲೇ ನೀವೇ ಕೇಳಿಸ್ಕೊಂಡಿರ್ಬೋದು ಎಷ್ಟು ಸಖತ್ತಾಗಿ ನೋಡ್ಕೊತಾವಳೆ ಅಂತ.
ಏನು ತಿನ್ವಂಗೆ ಇಲ್ವಲ್ಲ. ಅಯ್ಯೋ,
ಹಾಂ, ಆ ತರಕಾರಿ ಸಾರು ಅದು ಆಯಿಲ್ ಬಿಡೋಂಗಿಲ್ಲ, ವಿತೌಟ್ ಆಯಿಲು ಮಾಮೂಲಿ ತರಕಾರಿ ಎಲ್ಲಾನು ತರಕಾರಿ ಐಟಮ್ ಎಲ್ಲ ಹಾಕೋದು, ವಿತೌಟ್ ಆಯಿಲ್ ಸಾಂಬಾರು ಅದು. ಇವ್ರಿಗೆ ಬೇರೆ ಸಾಂಬಾರು ಪಾಂಬಾರು ಮಾಮೂಲಿ ವಾರಕ್ಕೊಂದ್ಸಲ ತತ್ತೀನಿ, ಚಿಕನು ಮಟನು ಎಲ್ಲ ತಗೊಬತ್ತೀನಿ. ಇವರು ಇವ್ರು ತಿನ್ಲಿ ಅಂತಲೇ ನಾವೇನು ತಿನ್ನಂಗಿಲ್ಲ, ಇನ್ನು ಎರಡು ತಿಂಗಳು ತಿನ್ನಂಗೆ ಇಲ್ಲ ಅಂತ ಹೇಳ್ಬಿಟ್ಟವ್ರೆ. ಅಯ್ಯೋ, ಏನು ಮಾಡೋದು ಏನೋ.
ಇನ್ನು ಮೂರು ತಿಂಗಳೇ ತಿನ್ಬೇಡ.
ಹಾಂ, ಅದೇ ಹಂಗೇನೋ ಇವಳು ತಿಂತಾಳಲ್ಲ.
ಹ್ಮ್, ಅಲ್ಲ ನಮಗೂ ತರ್ಬೇಡ.
ಅಯ್ಯೋ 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 ಅಯ್ಯೋ, ಇದೇ ಇದು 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 ತಿಂದೇ ಇರೋದು ತಿಂದೇ ಇರೋದು. ಹಾಂ, ಏನು ತಿಂದೇ ಇರೋಳಂಗೆ ಆಡಲ್ಲ. ವಾರ ಆರ ಸಾಕು ರೀ, ಚಿಕನ್ ತಕಬ, ಗೋಬಿ ತಕಬ, ಪಾನಿಪುರಿ ತಕಬ ಅಂತಾಳೆ.
ರೀ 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 ಗೋಬಿ ತಗೊಂಬಂದಿ ನೀನು?
ಗೋಬಿ ಅಂತ ನಾನು ಒಟ್ಟಿಗೆ ತರೀಕೆ ಇಲ್ವಲ್ಲ.
ಪಾನಿಪುರಿ ತಂದು ಕೊಡ್ತೀಯ?
ಪಾನಿ ಬೇಕಾದ್ರೆ ಪಾನಿಪುರಿ ಬೇಕಾದ್ರೆ ತಂದು ಕೊಡ್ತೀನಿ, ಗೋಬಿ ಪಾಬಿ ಎಲ್ಲ ಅಂತ ತಂದು ಕೊಡಿಕಿಲ್ಲ. ಆಮೇಲೆ ಡ್ರೈ ಫ್ರೂಟ್ಸ್ ತಗೋಬತ್ತೀನಿ, ಅವು ಬೇಡವಂತೆ. ಇಲ್ಲೇ ಕಡಲೆಪುರಿ ಒತ್ಕಬ, ಚುರ್ಮುರಿ ಮಾಡ್ಕತೀನಿ, ಇಂಥವು ಬರೀ ನೆಕ್ಚಾರ್ಲು ಅಂತಾರಲ್ಲ ಹಂಗೆ ಬುದ್ಧಿ ಇಲ್ಲ. ಚ ಈ ಡ್ರೈ ಫ್ರೂಟ್ಸ್ ತಿನ್ನಿಕ್ಕಿಲ್ವಂತೆ, ಚುರ್ಮುರಿ ಬೇಕಂತೆ, ಕಡಲೆಪುರಿ. ಅದು ಶೀತ ಮೊದಲೇ ಮಳೆಗಾಲ ಶೀತ. ಏನು ಹೇಳಿರಿ, ನಾವು ಹೇಳ್ದಂಗೆ ಕೇಳಿಕಿಲ್ಲ. ಹಾಂ ಹಾಂ, ಇರೋದೇ ಹೇಳ್ತಾ ಇರೋದು, ನಾವೇನಾರು ಸುಳ್ಳು ಹೇಳೋಣ?
ಏ ವಿಡಿಯೋ
ಎಲ್ಲ ಹಿಂಗೆ ಮಾಮೂಲಿ ನಿಮ್ಮ ಮಿಸಸ್ ಜೊತೆ ನ್ಯಾಚುರಲ್ ವೀಡಿಯೋಸ್ ಮಾಡಿ ಸಾಂಗ್ಗಳು ಮಾಡಿ ಅಂತ ಅಂತೀರಿ. ಇದಕ್ಕೆ ಇದಕ್ಕೆ ಸಾಂಗ್ ಮಾಡಕ್ಕೆ ಬರೀಕಿಲ್ಲ, ಈ ನಂಗೆ ನಗ ಬರ್ತದೆ ಅಂತಾಳೆ. ಅದಕ್ಕೋಸ್ಕರ ಮಾಮೂಲಿ ಮಾತಾಡೋದೆಷ್ಟು ಅಷ್ಟೇ.
ನಾನು ನೀನು ನೋಡಿ ಬಿಡೋದ ಕಣ್ರಿ,
ಏನು ನಾನು ನೀನು ಏನ
ಮಾಡೇ ಬಿಡೋದ ಫೀಲಿಂಗ್ ಸಾಂಗ.
ಫೀಲಿಂಗ್ ಸಾಂಗ?
ಹ್ಞೂ
ಅಯ್ಯೇ, ನೀನು ತಬಾಕದ ಕಣ್ಣ ಫೀಲಿಂಗ್ ಸಾಂಗ್ ಮಾಡುವಂತಲ್ಲ, ಮಾಮೂಲಿ ಸಾಂಗು ಡುಯೆಟ್ ಮಾಡೋದು ಅಂತ ಮಾಡುವಂತ ಮಾಡೋದ.
ಹ್ಞೂ ಹ್ಞೂ ಮಾಡೋದ ಹ್ಞೂ ಹ್ಞೂ
ಈಗ ಇಲ್ಲೇ ಒಂದು ಸೇರ್ಸೇ ಬಿಡ್ತೀನಿ, ಅದ ತೆಗಿತೀನಿ ಇರಲಿ ಆಯಿತು.
ಹ್ಞೂ.
ಇನ್ಸ್ಟಾಗ್ರಾಮಲ್ಲಿ ಒಂದು ಅದೇನೋ ಈಗ ದಬಾಕಳಂತೆ, ಅದು ಯಾವ ಲಿಪ್ ಸಿಂಕ್ ಮಾಡೋಳು ನೋಡ್ತೀನಿ. ರೀಲ್ಸು ಅಷ್ಟಾಗಿ ಬರಲ್ಲ ಲಿಪ್ ಸಿಂಕ್ ಮಾಡೋಕ್ಕೆ, ಅದಕ್ಕೋಸ್ಕರ ಮಿಸ್ಸಸ್ ಜೊತೆ ರೀಲ್ಸ್ ವಿಡಿಯೋ ಮಾಡಲ್ಲ ಸಾಂಗ್ಗಳ. ಆಮೇಲೆ ಸಿಕ್ಕಾಪಟ್ಟೆ ಸ್ನೇಹಿತರು ನಿಮ್ಮ ಹೆಂಡ್ತಿಗೆ ಬೈಬೇಡಿ, ಇನ್ನೋಸೆಂಟು ಅಂತ ಅಂತೀರಿ. ಯಾವ ಇನ್ನೋಸೆಂಟು, ಹೆಂಗಾಡ್ತಾಳೆ ಗೊತ್ತಾ ಒಂದೊಂದ್ಸಲ ಇವಳು. ಹಾಂ, ಆಮೇಲೆ ಬೈಯೋದು ಬದುಕೋ ದಾರಿ ಹೇಳ್ಕೊಡೋಕ್ಕೆ, ಈ ಹೊಗಳೋದು ಹಾಳಾಗೋಕ್ಕೆ ಅಂತ ಕೆಲವರು ಬೆಣ್ಣೆಲಿ ಕೂದಲು ತೆಗ್ದಂಗೆ ಮಾತಾಡ್ಬಿಟ್ಟು ಮನೆ ಹಾಳನ್ನೇ ಮಾಡ್ಬಿಡ್ತಾರೆ. ಕೆಲವೊಂದು ವ್ಯವಹಾರಗಳಲ್ಲಿ ಎಷ್ಟೋ ಮನೆ ಹಾಳು ಮಾಡ್ಬಿಡ್ತಾರೆ, ಬರೀ ನೈಸಾಗಿ ಮಾತಾಡ್ಕ ಮಾತಾಡ್ಕ ಮಾತಾಡ್ಕಂದೆಯ. ಕೆಲವರು ರ್ಯಾಸ್ ರ್ಯಾಸ್ಪಿ ಅವರು, ಕೋಪಿಸ್ಟ್ರು, ಇದ್ದದ್ದಿದ್ದಂಗೆ ಮಾತಾಡೋರು, ನೇರ ನುಡಿ ಮನ್ಸರು, ನಿಯತ್ತಾಗೆ ಬದುಕ್ತಾ ಇರ್ತಾರೆ. ಯಾರು ಕೆಲವರು ಎಲ್ಲ ಹಂಗೆ ಸ್ಮೂತಾಗಿ ಮಾತಾಡೋರೆಲ್ಲ ಕೆಟ್ಟರು ಅಂತ ಹೇಳ್ತಾ ಇಲ್ಲ, ಹಂಗೆ ನೈಸಾಗಿ ಮಾತಾಡ್ಕಂಡೆ ಕೆಲವರು ಕೆಲವೊಂದು ಮನೇನ ಹಾಳು ಮಾಡ್ಬಿಟ್ಟಿರ್ತಾರೆ. ಅಂಥವು ಬೇಕಾದಷ್ಟು ಘಟನೆಗಳು ವಿಲೇಜಲ್ಲಿ, ಒಂದು ಸಿಟಿಗಳಲ್ಲಿ ಎಲ್ಲ ನಡೀತಾ ಇರ್ತವೆ. ಚಪಾತಿ ಯಾವಾಗ ಹಾಕಳೋ, ಎಷ್ಟೊತ್ತಿಗೆ ಹಾಕಳೋ ಅಂತ ಇಲ್ಲೇ ಪಿಡ್ಡೆಗಳು ಕರುಗಳು ಕಾಯ್ಕಂಡು ವೆಯ್ಟಿಂಗ್ ಲಿಸ್ಟಲ್ಲಿ ವೆಯ್ಟಿಂಗ್ ಲಿಸ್ಟಲ್ಲಿರೋದು.
ನಮ್ಮಟ್ಟಿ ಕ್ವಾಣೆ ನ್ಯಾರ ಚೆನ್ನಾಗಿ ಇಟ್ಕೊಳ್ಳಿ ಇಟ್ಕೊಳ್ಳಿ ಅಂತಾರೆ. ಅಂದ್ರೆ ಪ್ರತಿದಿನ ಯೂಸ್ ಮಾಡುವಂಥ ಹೂವು ಎಲ್ಲನ ಇಲ್ಲಿ ಇಟ್ಕೊಂಡಿರೋದು. ಪಾತ್ರೆಗಳು ಸಣ್ಣ ಪುಟ್ಟವು, ಇನ್ನು ಮಿಕ್ತವೆಲ್ಲ ಇಲ್ಲಿ ಆಟದ ಮೇಲವೆ. ಎಲ್ಲ ಚೀಲ ಕಟ್ಟಾಕಿರೋದು ಆಟದ ಮೇಕೆ. ಬೆಂಡೆಕಾಯಿ ತಗೊಬಂದೀನಿ ಸ್ವಲ್ಪ ಗೊಜ್ಜು ಮಾಡಲಿ ಅಂತ. ಅದೇ ಹೇಳ್ತಾವಳು ನೋಡಿ, ಮೂರು ದಿನದ ಹಿಂದೆ ಮಾಡಿರೋದಕ್ಕೆ ಒಂಚೂರು ಹಚ್ಕಂದು ಒಂಚೂರು ಹಚ್ಕಂದು ತಿನ್ಬಿಡು ಅಂತ ಹೇಳ್ತಾವಳೆ. ಮೂರು ದಿನ ಹಿಂದೆ ಮಾಡಿರೋ ಸಾಂಬಾರು. ಬೆಂಡೆಕಾಯಿ ಗೊಜ್ಜು ಮಾಡಲಿ, ಚಪಾತಿ ಮಾಡಲಿ, ಅಚ್ಚುಕಟ್ಟಾಗಿ ಮಾಡಲಿ, ಚೆನ್ನಾಗಿ ಮಾಡಲಿ ಅಂತ ಎಲ್ಲ ತಗೊಬರೋದು. ಇವು ಬತ್ತಿ ಬಾಳೆಕಾಯಿ ಆದ್ಮೇಲೆ ಮಾಡಕ್ಕೆ ಹೋಯ್ತಾಳೆ ಗೊಜ್ಜ, ಬತ್ತಿ ಬಾಳೆಕಾಯಿ ಆದ್ಮೇಲೆ ಮಾಡಕ್ಕೆ ಹೋಯ್ತಾಳೆ ಗೊಜ್ಜ, ಬೆಂಡೆಕಾಯಿ ಗೊಜ್ಜ. ಆಮೇಲೆ ಇದು ಪ್ರಯಾಗ್ರಾಜ್ಗೆ ಹೋಗಿದಾಗ ತಂದಿರುವಂಥದ್ದು ಎರಡು ಸಾವಿರದ ಮುನ್ನೂರು ಕಿಲೋಮೀಟ್ರ್ ಹೋಗಿ ಗಂಗಾ ನೀರು, ಗಂಗಾ ನೀರು, ಗಂಗಾಜಲ, ಗಂಗಾಜಲ ಸಾರಿ ಗಂಗಾಜಲ. ಇನ್ನು ಮಡಿಗೆನ ಯಾತ್ಕಾರ ಬೇಕಾಯ್ತವೆ, ತುಂಬ ಇಂಪಾರ್ಟೆಂಟು ಅಂತಾರೆ ತುಂಬ ಜನ. ಕೆಲವರು ನಂಬಲ್ಲ, ಕೆಲವರು ನಂಬ್ತಾರೆ. ಅವರವರ ವೈಯಕ್ತಿಕ ನಂಬಿಕೆ ಎನ್ನುವುದು, ನಂಬಿಕೆಯೇ ಜೀವನ ಅಂತ ಕೆಲವರು ಹೇಳ್ತಾರೆ. ಇನ್ನು ಎಷ್ಟೊತ್ತಾದದ್ಲೇ ದಬಾಕದು?
ಇನ್ನೊಂದು ಅರ್ಧ ಗಂಟೆ.
ಇನ್ನೂ ಅರ್ಧ ಗಂಟೆ. ಹೊಟ್ಟೆ ಹಸಿತಾ ಕೂತದೆ. ಆ
ಎಂಟುವರೆಗೆಲ್ಲ ಕೊಡ್ತೀನಿ ನಿನಗೆ.
ಎಂಟುವರೆಗೆ ಇಲ್ಲ, ಯಾರಟ್ಟಿಲಿ ಎಷ್ಟೆಷ್ಟು ಅಡುಗೆ ಆದದ ಗೊತ್ತಿಲ್ಲ. ಒಟ್ಟಿನಲ್ಲಿ ನಮ್ಮಟ್ಟಿಲ್ಲ ಅಂತ ಒತ್ತಾರೆ ಹೊತ್ತು ಎಂಟೂವರೆ ಎಂಟೂವರೆ ಒಳಗೆ ಮೊದಲಾಯ್ತಿತ್ತು.
ಒಂಬತ್ತು ಗಂಟೆ.
ಇತ್ತೀಚೆಗೆ ಲೇಟ್ ಮಾಡ್ತಾವಳೆ ಲೇಟ್ ಮಾಡ್ತಾವಳೆ. ಮೊದಲೆಲ್ಲ ಸಂಜೆ ಹೊತ್ತು ಮಾತ್ರ ಏಳು ಗಂಟೆ ಏಳುವರೆಗೆಲ್ಲ ಊಟ ಆಗೋಗಿರ್ತದೆ ನಮ್ಮ ಕಡೆ. ನಾವು ಸಿಟಿಲಿದ್ದಾಗ ಒಂದು ಒಂದು ಗಂಟೆಗೆ ತಿಂತಿದ್ದೋ, ಒಂದು ಗಂಟೆಗೆ ತಿಂತಿದ್ದೋ, ಮನೆ ಕತ್ತಿದ್ದೆ ಎರಡು ಗಂಟೆಗೆ ಸಿಟಿಲಿ. ನಾವು ಬೆಂಗಳೂರಲ್ಲಿ ಬಾರ್ಗಳಲ್ಲಿ ಕೆಲಸ ಮಾಡ್ಕೊಂಡಿದ್ದಾಗ. ಸಿಟಿ ಕಡೆ, ನಮ್ಮ ಹಳ್ಳಿ ಕಡೆನೂ ಕೆಲವರು ಅವರೇ, ಸಿಟಿ ಕಡೆನೂ ಅವರೇ. ಹೇಳಮ್ಮ, ಹೋಗಮ್ಮ, ಬಾರಮ್ಮ ಅಂತ. ನಮ್ಮ ಇನ್ನು ಕೆಲವು ಮನೆ ಕಡೆ, ನಮ್ಮ ಊರ ಕಡೆ ಅಂತೂ ಅತಿ ಹೆಚ್ಚಾಗಿ ಬೆಳಿಗ್ಗೆ ಎದ್ರೆ ಸಾಕು ನೀನ್ ಡ್ಯಾಶ್ ಡ್ಯಾಶ್ ಹಂಗೆ ಡ್ಯಾಶ್ ಡ್ಯಾಶ್ ಆ ಥರ ಮಾತಾಡಿದ್ರೆ ಭಾರಿ ಲವ್ವು. ಇಲ್ಲ ಅಂತಂದರೆ ಆ ಥರ ಹೋಗಮ್ಮ ಬಾರಮ್ಮ ಅಂತಂದರೆ ಇಲ್ಲಿ ತಲೆ ಮೇಕೆ ಹತ್ ಕುಳಿಕಿಲ್ಲ ಇವರು, ಮನೆ ಮೇಕೆ ಹತ್ ಕೂತ್ಕೊಬಿಡ್ತಾರೆ ಹಂಗೆ. ಅದಕ್ಕೋಸ್ಕರ ಅದು ನಾವು ಏನಂದ್ರು ಏನು ತೊಂದರೆ ಇಲ್ಲ. ಅವರೆಲ್ಲ ಮಾಮೂಲಿ ಹೆಂಗೆ ಸಂಸಾರಗಳು ಊರ ಕಡೆ ನಡೀತಾವೋ ಆ ಥರ ಮಾಮೂಲಿ ನಡೀತಾ ಇರ್ತದೆ, ಏನು ತೊಂದರೆ ಇಲ್ಲ. ಬೈತಾನೆ ಪೈತಾನೆ ಅಂತ ಅದು ರೆಗ್ಯುಲರಾಗಿ ಮಾತಾಡುವಂಥದ್ದು ನಮ್ಮ ನೇಟ್ ನೇಟಿವಿಟಿ ಅಂತಲೇನೋ ಅಂತಾರೆ, ಕಲ್ಚರು ಅಂತಾರೆ. ನಮ್ಮ ವಾತಾವರಣ ಏನಿರ್ತದ ನಮ್ಮ ಹಳ್ಳಿ ಕಡೆ ಮನೆಯಲ್ಲಿ ಮಾತಾಡುವಂಥ ವಾತಾವರಣನ ಅದು ತಿಳಿಸೋದಷ್ಟೇ. ಅದು ಈಗ ರೆಸ್ಪೆಕ್ಟ್ ಕೊಡೋದು, ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ಅಂತಲ್ಲ, ಅದು ರೆಸ್ಪೆಕ್ಟ್ ಥರನೇ. ಅಂದರೆ ವಾತಾವರಣ ಆ ಥರ ಮಾತಾಡೋ ವಾತಾವರಣ. ಕೆಲವರು ಬೇರೆ ಥರ ಮಾತಾಡ್ತಾರೆ, ಅದು ಅವರ ವೈಯಕ್ತಿಕ, ಅವ್ರ ಮನೆ ವಾತಾವರಣ. ನಮ್ಮ ಮನೆ ವಾತಾವರಣದಲ್ಲಿ ನಾವು ಮಾತಾಡೋದು ಹಿಂಗೆಯ. ಹೊಡೆದಿ ಪಡೆದೆ ಏನು ಅಂತ ಅವಳು ಯಾವ ಒಳ್ಳೆ ಏನ್ಲೇ ಏನು ಅಂತ ಹೊಡಿತೀನಿ ಕಲೆ, ಹೊಡಿತೀನಿ ಕಲೆ, ಕಟ್ಕೊ ಬಂದಿಲ್ಲೇ ದುಬ್ಬು ಒದ್ದೆ ಬಿಡ್ತೀನಿ.
ಏ, ಯಾಕೆ ಅಂತ ಅದಕ್ಕೆ ಹೊಡೆಯೋದೇನು ಬಾಯಲ್ಲಿ ಮಾತು, ಬಾಯಲ್ಲಿ ಮಾತಾಡು.
ಏನು ಬಾಯಲ್ಲಿ ಮಾತಾಡೋರ?
ಹ್ಮ್ ಏನ್ ಭಾರಿ ಬಿಲ್ಡಪ್ ಕೊಡ್ತಾನೆ, ವಿಡಿಯೋ ಮಾಡ್ತಾನೆ ಅಂತ.
ಏನು ಅಂತ ಆ ತಿವುದ್ರ ಹಂಗೆ ಈಗ ಹೆಚ್ಕೊಬಿಟ್ಟಿದೆ.
ಹ್ಮ್ ಅದೇ.
ಓ ದಡಿ ತಗೊಂಡ್ ದುಬ್ಸಾಕ್ಬಿಡ್ತೀನಿ.
ಹ್ಮ್
ಹಾ ಅದೇ ಹಿಂಗೆ ಅಂದ್ಬಿಡ್ಲಿ ಕೆಲವ್ರಿಗೆ ದೊಡ್ಡ ಶ್ರೀಮಂತರು ಅವ್ರಿಗೆ ಡೈವರ್ಸೇ ಕೊಟ್ಬಿಟ್ಟಾರೇನೋ. ಏನು ಭಾಗ ಮಾಡ್ಕೊಂಡು ಏನು ಮಾಡ್ತಾ ಇದ್ದೀರಲ್ಲ ನೀವು? ಹಾಂ, ಇಬ್ರುವೇ ಇಬ್ರು ಭಾಗ ಮಾಡ್ಕೊಂಡು ಏನು ಮಾಡ್ತಾ ಇದೀರಿ ಅಂತ ಅಲ್ಲ, ಇನ್ನೂ ನೀವು ಭಾಗ ತಗೊಳ್ಳೋದು ಇನ್ನೂ ಎಷ್ಟೋ ವರ್ಷ ಅದೇ, ಈಗಲೇ ಭಾಗ ಮಾಡ್ಕೊಂಡಿದ್ದೀರಲ್ಲ ಯಾಕ್ರಲ್ಲ?
ಆಟ ಆಡ್ತವ್ರೆ. ಆಟ ಆಡಕ್ಕೆ
ಅವ್ನು ಜಾಸ್ತಿನೇ ತಗೊಬಿಟ್ಟವನಲ್ಲ ಕಿರಿಯನೋ.
ಅವನ್ಗೆ ಜಾಸ್ತಿನೇ ಯಾವಾಗ್ಲೂ ಎರಿಯೋ ಇದ ಸರಿ ಇಲ್ಲ ಅದು.
ಹಾಂ, ಕೆಂದ ಜಾಸ್ತಿನೇ ತಗೊಬಿಟ್ಟವನೆ.
ಅವ್ನ್ ಕೆಂಪ್ ಕೆಂಪ್ ಅವನೇ.
ಇರೋದು ಒಂದೂವರೆ ಎಕರೆ ಜಮೀನು ನಮ್ಮದು. ಹಾಂ ಹಾಂ, ಇವು ಏ ಮೂವತ್ತು ಕುಂಟೆ ಬಂದದೇನೋ. ಮೂವತ್ತು ಕುಂಟೆಲಿ ಹಂಗಾರೆ ಅವನಿಗೆ ಒಂದು ಎಕರೆ ಕೊಟ್ಬಿಡು ಮಗ, ನೀನು ಇಪ್ಪತ್ತು ಕುಂಟೆ ಮಡಿಕೋ, ಅಲ್ಲಿಗೆ ಒಂದೂವರೆ ಎಕರೆ ಸರ ಆಯ್ತದೆ. ಆಯ್ತಾ?
ಬಿಡು.
ಬೆಳಗಾವ್ನೇ ಅವನು, ನೀನು ಕರಿಯ ಅಲ್ವಾ?
ಹ್ಮ್ ಇಲ್ಲಿ ಅವನ್ಗೆ
ಹೆಂಗೋ ನೀನು ಹಳ್ಳಿಲಿ ಇರ್ತಿದ್ದಿ ಅಲ್ಲ. ಚಪಾತಿಯಾ ಯಾಕೆ ನಿನ್ಗೂ ತಕ್ ಹಾಂ ಹಾಂ, ಎಂತೆಂಥವು ಏನೇನೋ ಒತ್ತಾಕ್ಬಿಟ್ಟಿನಿ.
ಒತ್ತೋದು ಹೆಂಗ್ ಒತ್ತಿ ನೋಡ್ತೀನಿ. ಒತ್ತಕ್ ಬರ್ತದೆ, ನೀನ್ ಹೆಂಗ್ ಒತ್ತಿ ನೋಡ್ತೀನಿ ಅಂತ.
ಚಪಾತಿ ಒತ್ತೋದೇನು ದೊಡ್ಡ ಇದಾ?
ಬಾ ಒತ್ತು ನೋಡ್ತೀನಿ ಬಾ.
ಏನಿಲ್ಲ, ಒತ್ತು ಒತ್ತು. ಓ, ಯಾವ ಒಂದು ಇಲ್ಲ ಎರಡು ಇಲ್ಲ ಕಣ.
ಏ ಒಂದೇ ಒಂದ್ ಹೊತ್ತು ಹೆಂಗ್ ಒತ್ತಿ?
ಹಾಂ, ಇನ್ನೇನು ಚಿಕನ್ ಸಾರು ಮಾಡ್ಕೊಡ್ತೀನಿ, ಮಟನ್ ಸಾರು ಮಾಡ್ಕೊಡ್ತೀನಿ.
ಏ ಮಸಾಲೆ ಯಾರು ಆಡ್ಸರು?
ಮ ಮಸಾಲವ ಏ ನಾನು ಹೇಳ್ಕೊಟ್ರಲ್ವೇನೋ ನೀನು ದಬ್ಬಾಕದು.
ಆ ಇಲ್ಲ ಹಾಕುದ್ವಾ, ನಾನೇ ತಾನೇ ಆಡ್ಸೋದು ಮಸಾಲೆ.
ಹಾಂ, ಮಸಾಲವ ನಾನು ಹೇಳ್ಕೊಟ್ರಲ್ವೇನೋ ನೀನು ದಬ್ಬಾಕದು.
ಹ್ಮ್
ಅದೇ ನೀನು ಹಾಕ್ತಿದ್ದಿ, ನೀನು ಹಾಕ್ದಂಗೆ ಮಾಡಿದ್ರೆ ಅದು ಅದೆಂತೆದೋ ಸಾರು ಆಗೋಯ್ತದೆ. ಅದು ಮಟನ್ ಸಾರು ಚಿಕನ್ ಸಾರು ಅದದ.
ಇಲ್ಲಿ ಹೊಡ್ದ ಬಿಡ್ತೀನಿ ಲಟ್ಟಂಗರಿ.
ಹಾಂ ಹಾಂ, ನೋಡ್ರಪ್ಪ, ನೋಡಿದ್ರ ಇನ್ನೋಸೆಂಟು ನೀನು ಇಡ್ತಿ ಇನ್ನೋಸೆಂಟು ಅಂತ ಅದೇನೋ ಲಟ್ಕೆಲೆ ಹೊಡೆದು ಬಿಡ್ತೀನಿ ಅಂತಾಳೆ. ಯಾವ ಇನ್ನೋಸೆಂಟು ಇವಳು ಬಡ್ಡಿ? ಹಾಂ ಹಾಂ ಹ್ಞೂ ಹಾಂ, ಚಿಕನ್ ಸಾರು ಮಾಡ್ಕೊಡ್ತೀನಿ, ಮಟನ್ ಸಾರು ಮಾಡ್ಕೊಡ್ತೀನಿ.
ಅಂತ ಮಸಾಲೆ ಆಡ್ಸೋಳ್ ನಾನು, ಪಾತ್ರೆ ಆಡ್ಸೋಳ್ ನಾನು. ಇಲ್ಲಿ ಇಟ್ಕೊಂಡು ಕತ್ತಿ ಕತ್ತಿಗೆ ಅವನು.
ಇಡೀ ಕರ್ನಾಟಕ ಜನತೆ ಎಲ್ಲ, ಜಾಸ್ತಿ ಬೇರೆ ಜಿಲ್ಲೆ ಜನತೆ ಎಲ್ಲ ನೋಡೋದೆ ನಾನು ಹಿಟ್ಟು ಅನ್ನ ಮಾಡೋದೆಲ್ಲನೇ ರಿಯಲಾಗಿ. ನಾನೇನು ವೀಡಿಯೋಗೋಸ್ಕರ ಮಾಡಿಕ್ಕಿಲ್ಲ ಅಂತಂದ್ರೆ ಚಪಾತಿನೂ ಓದ್ಕೊಡ್ಬೇಕಂತೆ, ಚಪಾತಿನೂ.
ನಾನು ಇಲ್ದೋದಾಗ ಮಾತಾಡ್ತೀನಿ ಅಲ್ಲ, ಹೆಂಗ್ ಗೊತ್ತಿ ನೋಡ್ತೀನಿ ಅಂತ ಒಂದ್ ಹೊತ್ತು ಒಂದ್.
ಹ್ಞೂ, ಹೆಂಗೂ ಇಲ್ಲ ಹಂಗೂ ಇಲ್ಲ ಕಣೆ, ಹೆಂಗೋ ಒತ್ತು. ಈ ಮಾಡ ಮುಚ್ಕೊಂಡ್ರೆ ಮಳೆ ಬಂದರೆ ಒಂದು ಕೇಬಲ್ ಹೊಂಟೋಯ್ತದೆ, ಇಲ್ಲ ಅಂತಂದರೆ ನೆಟ್ವರ್ಕೇ ಬರೀಕಿಲ್ಲ, ಗು ಎಳೀತದೆ, ನೆಟ್ವರ್ಕ್ ಎಳೀತದೆ. ಹಳ್ಳಿಗಳ ಸಮಸ್ಯೆಗಳು ಇದು. ಸಿಟಿಲಾದರೆ ಈ ಎ ಸಿ ರೂಮಲ್ಲಿ ಕೆಲಸ ಮಾಡ್ತಾ ಇರ್ತಾರಲ್ಲ, ಅವ್ರಿಗೆ ಎಷ್ಟಾರ ಮಳೆ ಹುಯ್ತಾ ಇರಲಿ, ಮಳೆ ಹುಯ್ತಾದೆ ಅಂತಲೇ ಗೊತ್ತಿರಿಕಿಲ್ಲ, ಬಿಸಿಲು ಹೊಡಿತಾದೆ ಅಂತಲೇ ಗೊತ್ತಿರಿಕಿಲ್ಲ. ಎ ಸಿ ರೂಮೊಳಗೆ ವರ್ಕ್ ಮಾಡುವಂಥವ್ರಿಗೆ ಬಿಲ್ಡಿಂಗಿಂದ ಆಚೆ ಬಂದ್ರೆ ಮಾತ್ರ ಗೊತ್ತಾಗೋದು, ಓ ಮಳೆ ಹುಯ್ತಾದೆ ಅಂತ. ಆ ಥರ ನಮ್ಮ ಹಳ್ಳಿಲಿ ಹಂಗಲ್ಲ, ಒಂಚೂರು ಹಿಂಗೆ ಮಾಡ ಮುಚ್ಕೊಂಡ್ರೆ ಸಾಕು, ನೆಟ್ವರ್ಕೇ ರೌಂಡ್ ಹೊಡಿತಾ ಇರ್ತದೆ, ವೀಡಿಯೋನೇ ಬರೀಕಿಲ್ಲ. ಆ ಕೇಬಲ್ ಆಲೆ ಹೊಂಟಾಯ್ತು, ಅದು ಬಂದ್ರೋ ಬತ್ತೋ ಬರ್ದರಿಲ್ಲ ಹಂಗೆ.